ಇವತ್ತು ನಾನು ಆರೋಗ್ಯಕರವಾಗಿರುವಂತಹ ರುಚಿಯಾಗಿರುವಂತಹ ಒಂದು ತಂಬುಳಿ ರೆಸಿಪಿಯೊಂದಿಗೆ ಬಂದಿದ್ದೇನೆ. ತುಂಬ ಜನಕ್ಕೆ ಮರೆತು ಹೋಗಿರ್ಬೋದು, ಕೆಲವರಿಗೆ ಇದು ಗೊತ್ತೇ ಇರಲಿಕ್ಕಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಮಲೆನಾಡಿಗರು ಮತ್ತು ಕರಾವಳಿಯವರು ತಂಬುಳಿ ಮಾಡೋದ್ರಲ್ಲಿ ಎತ್ತಿದ ಕೈ. ಮೊದಲನೇ ಅನ್ನವನ್ನು ಊಟ ಮಾಡೋದಕ್ಕೆ ದೇಹಕ್ಕೆ ತಂಪಾಗಿ ಬಾಯಿಗೆ ರುಚಿಯಾಗಿ ಹಲವಾರು ರೀತಿಯ ತಂಬುಳಿಗಳನ್ನು ಮಾಡ್ತಾರೆ. ಅಡುಗೆ ಮನೆಯಲ್ಲಿರುವಂತಹ ಸಾಮಗ್ರಿಗಳನ್ನೇ ಬಳಸಿ ತಂಬುಳಿ ಮಾಡೋದು, ಯಾವುದೇ ತರಕಾರಿ ಬೇಕು ಅಂತ ಸಹ ಇಲ್ಲ. ಇವತ್ತು ನಾನು ಆರೋಗ್ಯಕರವಾಗಿರುವಂತಹ ಜಾಯಿಕಾಯಿಯನ್ನು ಉಪಯೋಗಿಸಿ ತಂಬುಳಿಯನ್ನು ಮಾಡ್ತಾ ಇದ್ದೇನೆ. ಕೇವಲ ಒಂದು ಐದು ನಿಮಿಷದಲ್ಲಿ ಮಾಡುವಂತಹ ಅಡುಗೆ ತುಂಬಾ ರುಚಿಯಾಗಿರುತ್ತೆ. ಸಾಮಾನ್ಯವಾಗಿ ಜಾಯಿಕಾಯಿ ಎಲ್ಲರಿಗೂ ಗೊತ್ತಿರುತ್ತೆ. ನಾವೊಂದು ಕೆಲವೊಂದು ಸಿಹಿ ಪದಾರ್ಥಗಳಿಗೆ ಇದನ್ನು ಪರಿಮಳಕ್ಕಾಗಿ ಹಾಕ್ತೇವೆ. ಮಸಾಲೆ ಪದಾರ್ಥಗಳಿಗೆ ಜಾಯಿಪತ್ರೆಯನ್ನು ಯೂಸ್ ಮಾಡ್ತೇವೆ. ಜಾಯಿಕಾಯಿಯ ಪ ಉಪಯೋಗ ಸ್ವಲ್ಪ ಕಡಿಮೆನೆ. ಔಷಧಿಯಾಗಿ ತುಂಬ ಇದನ್ನು ಉಪಯೋಗ ಮಾಡ್ತೇವೆ. ನಾನಿಲ್ಲಿ ಜಾಯಿಕಾಯಿನ ತಗೊಂಡು ಅದನ್ನು ಕುಟ್ಟಿ ಅದರಲ್ಲಿ ಒಂದು ಎರಡು ಸಣ್ಣ ತುಂಡನ್ನು ತಗೋತಾ ಇದ್ದೀನಿ. ಇದು ತುಂಬ ಯುನೀಕ್ ಆಗಿರುವಂತಹ ಒಂದು ಸ್ಟ್ರಾಂಗ್ ಆಗಿರುವಂತಹ ಪರಿಮಳವನ್ನು ಹೊಂದಿರುತ್ತೆ. ಮತ್ತು ಇದು ತುಂಬಾ ತಿನ್ನಬಾರ್ದು. ನಾ ಜಸ್ಟ್ ಈ ಥರ ಒಂದು ಅಥವಾ ಇದಕ್ಕಿಂತ ಒಂದು ಚಿಕ್ಕ ಪೀಸು, ಎರಡು ಪೀಸ್ನಷ್ಟು ನೀವು ಜಾಯಿಕಾಯಿಯನ್ನು ಇಲ್ಲಿ ತಂಬುಳಿಗೆ ಯೂಸ್ ಮಾಡಬೇಕಾಗತ್ತೆ. ಈ ರೀತಿ ಕುಟ್ಟಿ ತಗೊಳ್ತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಒಂದು ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಹೋಳು ಮಾಡಿದಂತಹ ಎರಡು ಜಾಯಿಕಾಯಿ ಹೋಳನ್ನು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ಅರಿತೇನೆ. ಇಲ್ಲಿ ನಾವು ಈ ತಂಬುಳಿಗೆ ಕಾಳುಮೆಣಸು, ಜೀರಿಗೆ ಯಾವುದು ಹಾಕೋದಿಲ್ಲ. ಅದರಲ್ಲಿರುವಂತಹ ಪರಿಮಳನೇ ತುಂಬ ಚೆನ್ನಾಗಿರುತ್ತೆ. ನೋಡಿ, ನುಣ್ಣಗೆ ಅರ್ಧ ಆಯಿತು. ಈಗ ಇದನ್ನು ಒಂದು ಪಾತ್ರೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರ್ಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮೀ ಹದ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಜ್ಜಿಗೆಯನ್ನು ಸೇರಿಸ್ಲಿಕ್ಕಿದೆ, ಹಾಗಾಗಿ ತುಂಬ ನೀರನ್ನು ಹಾಕೋದು ಬೇಡ. ಒಂದು ಕಪ್ಪಿನಷ್ಟು ಕಡೆದಂತಹ ಮಜ್ಜಿಗೆ, ಮೊಸರಲ್ಲ, ಮಜ್ಜಿಗೆ ಮೊಸರನ್ನು ಕಡೆದು ಮಜ್ಜಿಗೆ ಮಾಡಿಕೊಂಡು ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ತಂಬುಳಿ ತುಂಬ ತೆಳುವಾಗಿ ಇರಬಾರ್ದು, ಹಾಗಂತ ತುಂಬ ಗಟ್ಟಿಯಾಗೂ ಸಹ ಗೊಜ್ಜಿನ ಹದಕ್ಕೆ ಇರಬಾರ್ದು. ಈ ಹದದಲ್ಲಿದ್ದರೆ ಅನ್ನದೊಟ್ಟಿಗೆ ಕಲಸಿ ಊಟ ಮಾಡಲಿಕ್ಕೆ ಹಾಗೆ ಕುಡಿಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೊಂದು ಗಮ್ಮತ್ತಿನ ಒಗ್ಗರಣೆ. ಒಗ್ಗರಣೆಗೆ ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೇನೆ. ತುಂಬ ಜನ ಮಜ್ಜಿಗೆಗೆ ನೀವು ಎಣ್ಣೆ ಹಾಕ್ತೀರಿ, ತುಪ್ಪ ಹಾಕಬೇಕು ಅಂತ ಹೇಳ್ತಾರೆ. ಬಟ್ ತೆಂಗಿನೆಣ್ಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದೇನೆ. ಹಾಗಾಗಿ ನಾನಿಲ್ಲಿ ತೆಂಗಿನೆಣ್ಣೆ ಹಾಕಿದ್ದೀನಿ. ನೀವು ಅಡುಗೆಗೆ ಯೂಸ್ ಮಾಡೋ ಯಾವುದೇ ಎಣ್ಣೆಯನ್ನು ಇಲ್ಲಿ ಹಾಕ್ಬೋದು. ಅರ್ಧ ಚಮಚ ಸಾಸಿವೆ, ಉದ್ದಿನಬೇಳೆ ಮತ್ತು ಒಂದು ಮುರಿದಿರೋ ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸಿ ತಂಬುಳಿಗೆ ಕೊಡೋದು. ಜಾಯಿಕಾಯಿಯ ಸೇವನೆಯಿಂದ ನಿದ್ದೆ ಬರದೇ ಇರೋರಿಗೆ ಒಳ್ಳೆ ನಿದ್ದೆ ಬರುತ್ತೆ ಅಂತ ಹೇಳ್ತಾರೆ. ಮತ್ತು ಇದು ಅಜೀರ್ಣ, ಗ್ಯಾಸ್ಟ್ರಿಕ್ಕಿಗೂ ಸಹ ತುಂಬ ಒಳ್ಳೆಯದು. ಎಷ್ಟೋ ಸ್ಕಿನ್ ಪ್ರಾಬ್ಲಮ್ಗೂ ಸಹ ಇದು ರಾಮಬಾಣ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಮನೇಲಿ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಈ ತಂಬುಳಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿರುತ್ತೆ. ರುಚಿ ರುಚಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಜಾಯಿಕಾಯಿ ತಂಬುಳಿ ತಯಾರಾಯಿತು. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ಮತ್ತ್ಯಾಕೆ ತಡ, ಟ್ರೈ ಮಾಡಿ ಹೇಗಾಯ್ತು ಅಂತ ತಿಳಿಸಿ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.